ಸರಿ, ನಮಸ್ಕಾರ. ನಾನು ಇವತ್ತು ಸಕಲೇಶಪುರ ಬಂದಿದ್ದೀನಿ, ಆರನ ಹೋಮ್ ಸ್ಟೇ ಅಂತ. ಸೊ ಬೆಳಗ್ಗೆ 6 ಗಂಟೆಗೆ ಹೊರಟಿದ್ದೀವಿ ಮಂಗಳೂರಿಂದ. ಇವಾಗ ಗಂಟೆ 8:45. ನೋಡೋಣ ಏನೇನ ಇದೆ ಅಂತ ಆ್ಯಕ್ಟಿವಿಟೀಸು, ಆಮೇಲೆ ಸ್ವಿಮ್ಮಿಂಗ್ ಪೂಲು, ಇಲ್ಲಿ Trekking ಎಲ್ಲ ಇದೆ ಅಂತ ಹೇಳಿದ್ದಾರೆ. Trekking ಹೋಗಲ್ಲ, ಸ್ವಲ್ಪ ಟೈಮ್ ಸೇವ್ ಮಾಡೋಣ ಅಂತ, ಜಾಸ್ತಿ ಟೈಮ್ ಇಲ್ಲ, ಒಂದಿನ ಮಾತ್ರ. ಸೊ ಬೇರೆ ಏನು ಆ್ಯಕ್ಟಿವಿಟೀಸು, ಆಮೇಲೆ Food ಯಾವ ಥರ ಇದೆ, ಪ್ಲೇಸ್ ಯಾವ ಥರ ಇದೆ ಅಂತ ತೋರಿಸ್ಕೊಡ್ತೀನಿ, ಬನ್ನಿ.
ಹಂಗೋಗಿ ಹಂಗೋಗಿ.
ಅಲ್ಲ, ಇಲ್ಲೇ ಇದೆಯಲ್ಲ.
ಇಲ್ಲಿ.
ಹಾಂ, ಇಲ್ವಾ?
ಇಲ್ಲಿ ಬರೀ ಕೆರೆ.
ಕೆರೆನಾ?
ಹ್ಞೂ.
ಹೊಳೆ ಇರೋದು ಆ ಕಡೆ ಇನ್ನೂ ಆ ಕಡೆ.
ನಮ್ಮ
ಹಾಂ ಹಾಂ,
ಹಂಗೆ ಹೋಗಿ ಸಿಗುತ್ತೆ.
ಹೌದಾ, ಸರಿ ಸರಿ. ನಿಮ್ಮ ಹೆಸರು?
ನಮ್ಮ ಹೆಸರು ಹರ್ಷ ಅಂತ.
ಹರ್ಷ ಅಂತ. ನನ್ನ ಹೆಸರು ಶೋಭಿತ್ ಅಂತ, ಮಂಗಳೂರಿಂದ ಬಂದಿರೋದು.
ಹಾಂ ಹಾಂ, ಮಂಗಳೂರಿಂದ.
ನಿಮ್ಮ ಊರು ನೋಡೋಣ ಅಂತ ಬಂದಿದ್ದೀವಿ.
ಹಾಂ.
Thank you, bye bye.
ಅದು ನಾರಾಯಣ, wow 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 wow. ನಾನು ಟ್ರೈ ಮಾಡ್ಬೇಕಾ?
ಹಾಂ, ಕೊಡಿ ನಾರಾಯಣ.
ನೋಡು ಪಾಪ ನಮ್ಮ ಶೋಭಿತ್ ಅವರ ಇದರಿಂದ ಟ್ರೈ ಮಾಡ್ಬೇಕಂತೆ.
ಹಾಂ ಹಾಂ ಹಾಂ.
ಹೇಗೇನಾ ನಾರಾಯಣ ಥರ ಬರಲ್ಲ. ನಾರಾಯಣ ಇಲ್ಲಿ ನಿಂತ್ಕೊಳ್ಳಮ್ಮ.
ಓ ಹೆಣ್ಮಗು ಹೆಣ್ಮಗು.
ಏನು ಹೆಣ್ಮಗು? ಓ ಗಂಡ್ಮಗಯ್ಯ
ಬೇಕಿತ್ತ ಮಗನೇ.
ಏನು ಗಂಡ್ಮಗಂತೆ, ಹೆಣ್ಮಗಲ್ಲ.
ಗಂಡ್ಮಗ ಅಂತ ನೋಡಲೆ, ಈ ಥರ ಎಲ್ಲ ಯಾರು ಮಾಡ್ತಾರೆ?
ಹಾಂ, ಕರೆಕ್ಟು. ಆ ಪುಷ್ಪ 2.
ಓ ಪುಷ್ಪಟ್ಟು.
ನಾರಾಯಣ ಆ ಮರ ಹತ್ತುತ್ತಾನಂತ 10 10 ರೂಪಾಯಿ.
ಸೊ ಅವ್ರು ಹೇಳ್ದಾಗೆ ಹೊಳೆ ಈ ಕಡೆ ಇರೋದು, ಅಲ್ಲೊಂದು ಚಿಕ್ಕ ಕೆರೆ ಇತ್ತಂತೆ.
ಮುಂದೆ ಹೋಗತ್ತಾ?
ಹೌದು.
ಸೊ ಅದು ಕೆರೆ ಬೇಡ, ಹೊಳೆಗೆ ಹೋಗೋಣ ಅಂತ. ಮಂಜಣ್ಣ ಹೋಗೋಣ.
ಹಾ ಹಾಯ್, ನಾನು
ಬನ್ನಿ ಬನ್ನಿ. ಇಲ್ಲ ಇಲ್ಲ, ಹೊಳೆ ಯಾವ ಕಡೆ? ಹೊಳೆಗೆ ಈ ಕಡೆನಾ? Okay, thank you.
ಆಹಾ ಆಹಾ.
Cold ಇದೆಯಾ? ಓ
ಏನಲ್ಲ ಸೆಟ್ ಆಗಿದೆ. ಬಾ ನಿಂತ್ಕೊ ನಿಂತ್ಕೊ, ಬಾ ಬಾ.
ರಮ್ಯಾ ಅವರೇ, ಯಾಕೆ ಓಡಾಗ್ತಾ ಇದ್ದೀರಾ?
ಕಾಲು ನಡಿಯಕ್ಕಾಗ್ತಿಲ್ಲ, ಸ್ಲಿಪ್ಪರ್ ಹಿಡ್ಕೊಂಡಿದ್ದೀನಿ ಅದಕ್ಕೆ.
ತೋರಿಸಿ ಸ್ಲಿಪ್ಪರ್.
ಈಗ ನಮ್ಮ ಸ್ಲಿಪ್ಪರ್
ಓ, ಮತ್ತೇನಕ್ಕೆ ಅದನ್ನ ಹಾಕೊಂಡ್ ಬಂದಿದ್ದೀರಾ?
ಆ ಸ್ಲಿಪ್ಪೆಲ್ಲ ತೋರಿಸಿದ್ರೆ ನೆಕ್ಸ್ಟ್ ಟೈಮು ಯೂಟ್ಯೂಬಲ್ಲಿ ಈ ಸ್ಲಿಪ್ಪರ್ ಎಲ್ಲ ತೆಗಿತಾನೆ ಇವನು ಅಂತಾನೆ. ಬೇಡ, ಇದು ಹಾಕ್ಬೇಡ.
ಇದನ್ನ ಹಾಕ್ತೀನಿ. ಅಜ್ಜಿ ಊಟ ಮಾಡಿದ್ರಾ? ಊಟ
ಏನಮ್ಮ?
ಆನೆ ಅಂತ.
ಕಾಡ್ ಕಡೆ ಎಲ್ಲ ಹೋತಿರಲ್ಲ ನೀವು, ಆನೆ ಗಲಾಟೆ ಇಲ್ಲಿ.
ಹಾ, ಹೌದಾ?
ಓ
ಯಾರು ಏನು ಹೇಳಲ್ಲ?
ಅವ್ರು ಹೇಳಿ ಜನ ಬರ್ತಾರ.
ಅಲ್ಲಲ್ಲ, ಇಲ್ಲಿ ಹೋಗಿದ್ವಲ್ಲ ಹೊಳೆ ಹತ್ರ ಆನೆ ಇರುತ್ತಲ್ಲೇ.
ಆವಾಗಲೇ ನಾ ಬಂದೆ, ನೀವು ಹೇಳಿಲ್ಲ.
ಈಗಿರಕ್ಲ ರಾತ್ರಿ
ಓ
ರಾತ್ರಿ ಬರ್ತವೆ, ಇಲ್ಲೆಲ್ಲ ತಿರುಗ್ತವೆ.
ಹಾ,
ಅಯ್ಯಯ್ಯೋ,
ಯಾರೋ ಆನೆ ಅಂದ್ಯಲ್ಲ, ಅಂದ್ರೆ ರಾತ್ರಿ ಹೊತ್ತು ಬರುತ್ತಾ?
ನಾರಾಯಣ
ಹಾ, ರಾತ್ರಿ ಬರೋದು.
ಯಾವ ಕಡೆ ಇದೆ ಕಾಡಿ ಕಡೆ?
ಓ, ಎಲ್ಲ ತಲೂ ಬರೀ ಕಾಡೆಯ.
ಸಾರ್, ಅದೇನ್ ಸಾರ್
ಈಗೇನೆ ಎಲ್ಲ ಒಂಚೂರು ಕಾಫಿ ತೋಟ ಮಾಡ್ಯಾರೆ, ಬರೀ ಕಾಡೆಯ.
ಹಾ,
ಇಲ್ಲ.
ಬಟ್ ನಿಮ್ಗೇನು ಭಯ ಆಗಲ್ವಾ?
ರಾತ್ರಿ ನಾವ್ ಯಾರು ಆಚೆ ಬರೋದೇ ಇಲ್ಲ.
ಆಂಟಿ ಹೇಳ್ತಿದ್ದಾರೆ ಆನೆ ಇದೆ ಅಂತ.
ಇಲ್ಲ ನಮ್ಮ ಹತ್ರ ಅಂಜಿದೆ ಬಿಡಿ ಸರ್.
ಸೊ ನೈಟ್ ಹೊತ್ತು ಬರಬೇಡಿ ಅಂತ ಅಂದರು, ಆನೆ ಇರುತ್ತೆ ಅಂತ.
ಏಟಾಗುತ್ತೆ ಮೇಡಮ್?
ಇಲ್ಲಿ ಫೈರ್ ಕ್ಯಾಂಪ್ ಹಾಕ್ಕೊಡ್ತಾರೆ. ಸೊ ರಾತ್ರಿ ನಾವೇನೋ ಸಿಟ್ಟಿಂಗು ಮಾತಾಡೋದಕ್ಕೆ ಒಳ್ಳೆ ಇರುತ್ತೆ. ಇದು ಫುಡ್ಡು, ಇದು ಬಂದ್ಬಿಟ್ಟು ಫುಡ್ಡು ಫೆಸಿಲಿಟಿ ಇರುತ್ತೆ, ವಿತ್ ಸ್ಪೀಕರ್ ಇರುತ್ತೆ. ಸೊ ನಮಗೆ ಎಂಜಾಯ್ ಮಾಡಲಿಕ್ಕೆ ಏನು ತೊಂದರೆ ಇಲ್ಲ. ವಿತ್ ಸ್ಪೀಕರು ಇದೆ, ಒಂದು ಮೊಬೈಲ್ ತೊಗೊಂಬಂದರೆ ಸಾಕು, ಆಟೋಮೆಟಿಕ್ ಎಲ್ಲ ಇರುತ್ತೆ. ವಿತ್ ನೆಟ್ವರ್ಕು ಇರುತ್ತೆ, ನಿಮಗೆ Veg ಇರುತ್ತೆ, ನಾನ್ Veg ಇರುತ್ತೆ. ಸೊ ಬಿಫೋರ್ ಒನ್ ಡೇ ಅವ್ರಿಗೆ ಇನ್ಫಾರ್ಮ್ ಮಾಡಿ. ಇದರಲ್ಲಿ ನಿಮಗೆ ಎರಡು Room ಇದೆ, ನಿಮಗೆ ತಣ್ಣೀರು ಬರುತ್ತೆ, ಬಿಸಿನೀರು ಬರುತ್ತೆ. ಈ ಕಡೆ ಒಂದು Room ಇದೆ, ಈ ಕಡೆ ಒಂದು Room ಇದೆ. ತುಂಬ ಚೆನ್ನಾಗಿದೆ. ಒಂದು ಸ್ಮೆಲ್ ಆಗಲಿ ಆ ಥರ ಆಗಲಿ ಯಾವ ಥರನೂ ಇಲ್ಲ, ತುಂಬ ಚೆನ್ನಾಗಿದೆ, ನೀಟಾಗಿದೆ. ಆರಾಮಾಗಿ ಬಂದು ಒಂದು 2 ಡೇಸ್ ಇರ್ಬೋದು, ಆ ಥರ ಇದೆ. ಮುಂದೆ ತೋರಿಸ್ತೀನಿ ಬನ್ನಿ. ನಾವು
ಎಲ್ಲಿ ಹೋಗ್ತೀರಾ ಮಂಜಣ್ಣ?
ಸ್ವಿಮ್ಮಿಂಗ್ ಪೂಲ್ ಇದೆ, ರೆಡಿ ಇದೆ, ಇನ್ನೇನಕ್ಕೆ ತಡ, ಬನ್ನಿ.
ಬನ್ನಿ ಹೋಗೋಣ.
ಹಿಂಗೆ ಸುತ್ತಮುತ್ತ ಕಾಡಿದೆ, ಮಧ್ಯದಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ. ಇದು ಬಂದು ಫ್ಯಾಮಿಲೀಸ್ಗೆ 3 ಅಡಿ. ಇನ್ ಕೇಸ್ ಫ್ಯಾಮಿಲಿ ಜೊತೆ ಏನಾದರೂ ರಿಲ್ಯಾಕ್ಸ್ ಮಾಡಬೇಕು, ಬರಬೇಕು, ವರ್ಕ್ ಟೆನ್ಷನ್ ಅಂತಂದ್ರೆ ಇಲ್ಲಿಗೆ ಬನ್ನಿ, ಮಕ್ಕಳ ಜೊತೆ ಬನ್ನಿ, ಇಲ್ಲಿ ಆಟ ಆಡಿ. ಇಲ್ಲ ಬಾಯ್ ಫ್ರೆಂಡ್ ಜೊತೆ, ಫ್ರೆಂಡ್ಸ್ಗಳ ಜೊತೆ ಬರ್ಬೇಕಂದ್ರೆ ಇಲ್ಲಿ ಆಟ ಆಡಿ. ಇಲ್ಲಿ 4.5 ಅಡಿ ಇದೆ. ಸುತ್ತಮುತ್ತ ಕಾಡು ಸಕಲೇಶಪುರ ನೋಡಿ, ಫುಲ್ಲು ಕಾಡಿದೆ, ಮಧ್ಯದಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ. ನಿಮಗೆ ಇನ್ನೊಂದು ಆಪ್ಷನ್ ಏನಿದೆ ಅಂದ್ರೆ, ಎಣ್ಣೆ ಹೊಡಿಬೇಕಾದ್ರೆ ಇಲ್ಲೇ ಪಕ್ಕದಲ್ಲೇ ಎಣ್ಣೆ ಇಟ್ಕೊಂಡು ಡ್ರಿಂಕ್ಸ್ ಮಾಡ್ಬೋದು. ಎಣ್ಣೆ ಹೊಡೆದ್ಬಿಟ್ಟು ಹಂಗೆ ದುಮ್ಬೋದು. ಸೊ ನಿಮಗೆ ಯಾವುದೇ ತೊಂದರೆ ಇಲ್ಲದೇ Home Stay ಅವರು ಆರು ಮತ್ತು Veg ಊಟ ಎಲ್ಲ ಕರೆಕ್ಟ್ ಸೂಪರ್ ಆಗಿದೆ. ನೀವು ಮಾಡಬೇಕಾಗಿರೋದೇ ಈ ಕೆಳಗಡೆ ನಂಬರ್ಗೆ ಕಾಲ್ ಮಾಡಿ, ಬೇಗ ಬನ್ನಿ, ಯಾಕೆ ತಡ?
Arana Homestay Sakleshpur. So ನಿನ್ನೆ ಬಂದಿದ್ವಿ. ಆಮೇಲೆ ಮಧ್ಯಾಹ್ನ ಊಟ, ನೆಕ್ಸ್ಟು ಇಲ್ಲೇ ಹತ್ರದಲ್ಲೇ ಒಂದು ಹೊಳೆ ಮತ್ತು ಕೆರೆ ಇತ್ತು, ಅಲ್ಲಿ ಕರ್ಕೊಂಡೋದ್ರು. ಅದಾದಮೇಲೆ ಹೊಳೆಯಲ್ಲೆಲ್ಲ ಆಟ ಆಡಿದ್ಮೇಲೆ ಮತ್ತೆ Room ಬಂದ್ವಿ. ಇಲ್ಲಿ ಬಂದು ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಿದ್ವಿ, ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ಅದಾದಮೇಲೆ ಸಂಜೆ ಫೈರ್ ಕ್ಯಾಂಪ್ ಹಾಕಿ Food, ಆಲ್ಕೋಹಾಲ್ ಎಲ್ಲ ಅಲೌಡ್ ಇದೆ. ಸೊ ಇವಾಗ ಇವತ್ತು ಬೆಳಿಗ್ಗೆ ಅಂದರೆ ನೆಕ್ಸ್ಟ್ ಡೇ ಮಾರ್ನಿಂಗು, ಇವತ್ತು ಬೆಳಿಗ್ಗೆ ಇವಾಗ ಫಸ್ಟ್ ಕಾಫಿ ಕೊಟ್ಟರು. ಬ್ರೇಕ್ಫಾಸ್ಟ್ಗೆ 9:30ಗೆ ರೆಡಿ ಆಗುತ್ತಂತ ಹೇಳಿದ್ದಾರೆ. ಇವತ್ತು ಏನಪ್ಪ ಅಂದರೆ ಇಲ್ಲಿ ಹತ್ತಿರದಲ್ಲಿ ಇನ್ನೊಂದು ಫಾಲ್ಸ್ ಇದೆ, ಅಲ್ಲಿಗೆ ಹೋಗಬೇಕು ಅಂತ ಇದ್ದೀವಿ. ತುಂಬ ಚೆನ್ನಾಗಿದೆ Resort. ನಿಮಗೆ ಬೇರೆ ಥಿಂಗ್ಸ್ ಏನಾದರೂ ಬೇಕು ಅಂದರೆ ಇಲ್ಲೇ ಒಂದು 5 ಕಿಲೋಮೀಟ್ರಲ್ಲಿ ಸಿಗುತ್ತೆ ಎಲ್ಲನೂ. ಟೋಟಲಿ 10 ಎಕರೆ ಜಾಗ ಇದೆ ಇವ್ರದ್ದು. 10 ಎಕರೆಯಲ್ಲಿ ಆಲ್ಮೋಸ್ಟು ಎಲ್ಲ ಕಡೆ ಕಾಫಿ ಪ್ಲಾಂಟೇಷನ್ ಇದು. ಕಾಫಿ ಹಾಕಿದ್ದಾರೆ, ಆಮೇಲೆ ಸಿಲ್ವರ್, ಪೆಪ್ಪರ್, ಬೇರೆ ಬೇರೆ ಕ್ರಾಪ್ ಇದೆ. ತುಂಬ ಕೂಲಿದೆ Places ಮಾತ್ರ, ತುಂಬ ಅಂದರೆ ತುಂಬ ಕೂಲಿದೆ. ತುಂಬ ಎಂಜಾಯ್ ಮಾಡ್ತೀರಾ ಫ್ಯಾಮಿಲಿ, Friends, ಇಲ್ಲಾಂದರೆ ನಿಮ್ಮ ಆಫೀಸ್ ಕಲೀಗ್ಸ್ ಜೊತೆ ಈ ಥರ ಎಲ್ಲ ಬಂದರೆ ನಿಮಗೆ Stay ಪ್ಲಸ್ ನಿಮಗೆ ಆ್ಯಕ್ಟಿವಿಟೀಸು ತುಂಬ ಚೆನ್ನಾಗಿದೆ. ರೂಮ್ಸ್ ಅಂತೂ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಟೋಟಲ್ 3 ರೂಮ್ಸ್ ಇದೆ. ಆ 3 ರೂಮ್ಸಲ್ಲೂ 24 ಅವರ್ಸ್ ಬಿಸಿನೀರು ಬರ್ತಾಯಿದೆ. ಓಕೆ, ಸೊ ಒಂದೊಂದು ರೂಮಲ್ಲಿ ಐದೈದು ಜನ ಮಲಗ್ಬೋದು. ಅಂದರೆ ಟೋಟಲ್ 3 ಬೆಡ್ ಇದೆ, ಒಂದು ಸಿಂಗಲ್ಲು, 2 ಡಬಲ್ ಬೆಡ್ಡು. ಸೊ ಆರಾಮಾಗಿ ನನ್ನ ಪ್ರಕಾರ 15 ಜನ, 15-20 ಜನ ಅಡ್ಜಸ್ಟ್ ಮಾಡ್ಬೋದು. 15 ಜನ ಆರಾಮಾಗಿ ಮಲ್ಬೋದು, ಜಾಸ್ತಿ ಬಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಬೋದು. ಆಮೇಲೆ Food ಬಗ್ಗೆ ಹೇಳಬೇಕು, ಖಂಡಿತ ಹೇಳಲೇಬೇಕು. Veg ನಾನ್ Veg ಆಪ್ಷನ್ ಇತ್ತು ನಮಗೆ. ಫಿಶ್, ಚಿಕನ್ ಫ್ರೈ, ಚಿಕನ್ ಸಾರು, ಆಮೇಲೆ ಒಂದು ಸಲ ಫಿಶ್ ಸಾರು ಕೊಟ್ಟಿದ್ದರು. ಬಂಗಡೆ ಮೀನಿತ್ತು. ಫಸ್ಟ್ ಡೇ ಬಂದಾಗ ಲೋಕಲ್ಲಿ ಕೆರೆ ಮೀನು ಅಂತ ಬರುತ್ತೆ, ಜಿಲೇಬಿ ಅಂತ, ಅದರ ಸಾರು ಮಾಡಿಕೊಟ್ಟಿದ್ರು. ಫ್ರೆಶ್ ಅಂದರೆ ತುಂಬ ಫ್ರೆಶ್ ಆಗಿತ್ತು ಫಿಶ್, ಅಷ್ಟೇ ನೀಟಾಗಿ ಅಷ್ಟೇ ಟೇಸ್ಟಿಯಾಗಿ ಕುಕ್ ಮಾಡಿಕೊಟ್ಟಿದ್ದಾರೆ. ತುಂಬ ಇಷ್ಟ ಆಯಿತು. Food ಬಗ್ಗೆ ಇನ್ನೊಂದು ಮಾತೇ ಇಲ್ಲ, ಯಾಕಂದರೆ ಅಷ್ಟು ಟೇಸ್ಟಿಯಾಗಿ. ಆಮೇಲೆ ಈ ರೀಜನಲ್ಲಿ ನಿಮ್ಗೆ ಆಲ್ರೆಡಿ ನಾನು ಹೇಳ್ಕೊಟ್ಟಿದ್ದೆ ಲಾಸ್ಟ್ ನಮ್ಮ Sakleshpur ಗುಡ್ಡದ ಸಿರಿ ಹೋದಾಗ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೆ ಅಲ್ಲಿ ಯಾವ ಥರ ಫುಡ್ ಇತ್ತು ಅಂತ. ಯಾಕಂದರೆ ಇಲ್ಲಿ ಮಸಾಲೆಗಳೆಲ್ಲ ಲೋಕಲಾಗಿಯೇ ಬೆಳೀತಾರೆ. ಈ ಪೆಪ್ಪರ್ ಆಗಲಿ, ಆಮೇಲೆ ಏಲಕ್ಕಿ, ಇದನ್ನೆಲ್ಲ ಲೋಕಲಾಗಿ ಇವರು ಎಕರೆ ಏನು 10 ಎಕರೆ ಜಾಗ ಇದೆ ಅಲ್ಲಿ ಎಲ್ಲಾದರೂ ಒಂದು ಕಡೆ ಬೆಳೆದಿರ್ತಾರೆ. ಸೊ ಹಾಗಾಗಿ ತುಂಬ ಟೇಸ್ಟು, ಖಾರನೂ ನಮಗೆ ಖಾರ ಎಕ್ಸ್ಟ್ರಾ ಬೇಕು ಅಂದರೆ ಎಕ್ಸ್ಟ್ರಾನು ಹಾಕ್ಸ್ಕೋಬೋದು. ಅಂದರೆ ಮೊದಲೇ ಹೇಳಬೇಕು ಅವ್ರಿಗೆ, ಒಂದಿನ ಮುಂಚೆನೇ ಬುಕ್ ಮಾಡಿ. ಎಕ್ಸಾಕ್ಟ್ ಲೊಕೇಶನ್ ನಿಮಗೆ Google Map link ಕೊಡ್ತೀನಿ, ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ. ಸೊ ಕಾಲ್ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ, ಕಾಲ್ ಮಾಡಿ, ಬುಕ್ ಮಾಡಿ ಬನ್ನಿ. ಖಂಡಿತ ಟ್ರೈ ಮಾಡ್ಬೋದು. ಯಾವುದೇ ಇದು ಪ್ರಮೋಷನ್ ಅಲ್ಲ, ಖಂಡಿತವಾಗ್ಲೂ ಇದು ನನ್ನ ಪರ್ಸ್ನಲ್ ಒಪಿನಿಯನ್. ಇದು ನನ್ನ ಜೊತೆ ಇನ್ನೂ 8 ಜನ ಬಂದಿದ್ದಾರೆ, ಎಲ್ಲರಿಗೂ ತುಂಬ ಖುಷಿಯಾಗಿದೆ. ನಾನು ಮಂಗಳೂರಿಂದ ಬಂದಿರೋದು, ಅವರೆಲ್ಲ ಬೆಂಗಳೂರಿಂದ ಬಂದಿದ್ದಾರೆ, ಎಲ್ಲರಿಗೂ ಖುಷಿಯಾಗಿದೆ. ಸೊ ಇವಾಗ ಮತ್ತೆ ಆ್ಯಕ್ಟಿವಿಟೀಸ್ ಸ್ಟಾರ್ಟ್ ಮಾಡಬೇಕು ಅಂತ ಇವಾಗ ಮತ್ತೆ ಫಾಲ್ಸ್ ಕಡೆ ಹೋಗ್ತಾ ಇದ್ದೀವಿ. ನೋಡೋಣ, ಬ್ರೇಕ್ಫಾಸ್ಟ್ ಆದ ತಕ್ಷಣ ಫಾಲ್ಸ್ಗೆ. ಸಿಯಾ, ಬಾಯ್.